ಕೊಳ್ಳೇಗಾಲ ಪಟ್ಟಣಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಎಚ್ ಸಿ ಮಹದೇವಪ್ಪ ಮತ್ತು ಚಾಮರಾಜನಗರ ಲೋಕಸಭೆ ಬಿಂಬಿತ ಅಭ್ಯರ್ಥಿಯಾದ ಸುನಿಲ್ ಬೋಸ್ ರವರು ಆಗಮಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಮಾತನಾಡಿದ ಅವರು, ಚಾಮರಾಜನಗರ ಲೋಕಸಭೆಯ ಅಭ್ಯರ್ಥಿ ಯಾರೆಂದು ಇನ್ನು ಕೆಲವು ಕ್ಷಣಗಳಲ್ಲಿ ಘೋಷಣೆಯಾಗಲಿದೆ. ನಾವು ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿಟ್ಟು ಮತಯಾಚಿಸಲಾಗುವುದು. ಏಪ್ರಿಲ್ ಇಪ್ಪತ್ತಾರರಂದು ಜನರು ತೀರ್ಮಾನ ಮಾಡುತ್ತಾರೆ ಯಾರು ಧೂಳಿಪಟ ಆಗುತ್ತಾರೆ ಎಂದು. ನಾನು ಸಚಿವನಾದ ಕೂಡಲೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನ ಪೀಠಿಕೆಯನ್ನು ರಾಜ್ಯದ ಉದ್ದಗಲಕ್ಕೂ ಕಳುಹಿಸಿ ಸಂವಿಧಾನ ಮಹತ್ವವನ್ನು ಪ್ರತಿಯೊಬ್ಬರಿಗೂ ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಯಾರೊಬ್ಬ ಸಚಿವನೂ ಈ ಕೆಲಸ ಮಾಡಲು ಮುಂದೆ ಬಂದಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವಿಶ್ವದಲ್ಲಿ ತಪ್ಪದೇನೆ ಸಂವಿಧಾನದ ಪೀಠಿಕೆಯನ್ನು ಪ್ರತಿದಿನ ನಮ್ಮ ವಿದ್ಯಾರ್ಥಿಗಳು ಓದಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು. ಪ್ರಜಾಪ್ರಭುತ್ವದಲ್ಲಿ ವಸ್ತು ಸ್ಥಿತಿಯಾಗಿ ನಾನು ಮಾಡಿದವನು, ಮಾತಾಡ್ದವನಲ್ಲ. ಭಾಷಣ ಮಾಡೋರೆಲ್ಲ ಬೇರೆ ಕಡೆ ಇದ್ದಾರೆ, ಕೆಲಸ ಮಾಡಿರೋರು ಮಾತಾಡದೆ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಈ ಕ್ಷೇತ್ರದಲ್ಲಿ ಏಳು ಎಮ್ ಎಮ್ ಎಲ್ ಎ ಶಾಸಕರಿದ್ದಾರೆ ಸರ್, ಕಾಂಗ್ರೆಸ್ ಶಾಸಕರು.
Sir sir
ಆದರೂ ಈ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಅವರು ಮೋದಿ ಅಲ್ಲೆಲ್ಲ ಎಲ್ಲ ಕೊಚ್ಚೋಗ್ತಾರೆ ಅಂತ ಹೇಳ್ತಾರೆ.
ಇಪ್ಪತ್ತ ಮೇ ಇಪ್ಪತ್ತಾರಕ್ಕಿಲ್ವಾ ಎಲೆಕ್ಷನ್?
ಇಪ್ಪತ್ತಾರು, ಏಪ್ರಿಲ್ ಇಪ್ಪತ್ತಾರು, ಜೂನ್ ನಾಲ್ಕು.
ಏಪ್ರಿಲ್ಗೆ ಯಾರ್ಯಾರು ಕೊಚ್ಚೋಗ್ತಾರೆ, ಯಾರ್ಯಾರು ಉಳಿತಾರೆ ಜನ ತೀರ್ಮಾನ ಮಾಡ್ತಾರಲ್ಲ.
ಸರ್, ಲೀಡ್ ಎಷ್ಟು ಬರುತ್ತೆ ಸರ್ ನಿಮ್ದು?
ಹಾ,
ಲೀಡ್ ಎಷ್ಟು ಬರುತ್ತೆ ನಿಮ್ಮ ಗುರಿ?
ಲೀಡರ್ಸ್ ಬರ್ತಾರೆ, ಲೀಡ್ ಲೀಡರ್ಸ್.
ಸರ್,
ನಿಮ್ಮ ಗುರಿ ಸರ್, ನಿಮ್ದು
ಇರಿ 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 ಸರ್.
ದಯವಿಟ್ಟು ಸ್ಟ್ಯಾಚ್ಯೂ ಹತ್ರ ರಾಜಕೀಯದ ಮಾತಾಡಬೇಡಿ, ಕೇಸ್ ಆಗುತ್ತೆ
ಸರ್, ನಿಮ್ಮ ಗುರಿ, ನಿಮ್ಮ ಗುರಿ
ಆಗತ್ತೆ ಆಗತ್ತೆ ಆಗತ್ತೆ
ನೀತಿ ಸಂಹಿತೆ.
ಸರ್,
ಆಗತ್ತೆ ಆಗತ್ತೆ.
ಬೇರೆ ಮನೆಗಳ ಹತ್ರ ಹೋದಾಗ
ನಿಮ್ಮ ಗುರಿ ನಿಮ್ದು.
ಈಗ
ಮಾತಾಡಿ.
ಸರ್ ಸರ್ ಈ ಚುನಾವಣೆಯಲ್ಲಿ ಏನು ಮಾನದಂಡದಿಂದ ನಿಮ್ ಪ್ರಚಾರ ಮಾಡ್ತೀರಿ ಸರ್? ಮತ ಕೇಳ್ತೀರಿ?
ನಮ್ಮ ಮಾನದಂಡ ಅಂದರೆ ಅಭಿವೃದ್ಧಿ. ನಮ್ಮ ಅಭಿವೃದ್ಧಿ ಪ್ರಜಾಸತ್ತಾತ್ಮಕ ನಿರ್ಧಾರಗಳು, ನಮ್ಮ ಅಭಿವೃದ್ಧಿ ಸಂವಿಧಾನದ ರಕ್ಷಣೆ ಮತ್ತು ಅದರ ಆಶಯಗಳ ಜಾರಿ. ಇದು ನಿಷ್ಠಾವಂತ ಒಂದು ಸರ್ಕಾರ. ಬಡ್ಜೆಟ್ ನೋಡಿದ್ದೀರಾ? ಬಡ್ಜೆಟ್ ಪುಸ್ತಕದಲ್ಲೇ ಸಂವಿಧಾನ ಇಟ್ಕೊಂಡು ಬ ಅದರ ಮುಖಾಂತರ ನಾವು ಬಡ್ಜೆಟ್ ಇಂಡಿಯನ್ ಹಿಸ್ಟ್ರಿನಲ್ಲಿ ಯಾವುದೇ ಒಂದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆ ರೀತಿ ಇಡೀ ಬಡ್ಜೆಟ್ನ ಪುಸ್ತಕದಲ್ಲೇ ಮುಖಪುಟದಲ್ಲೇ ಸಂವಿಧಾನದ ಆಶಯಗಳು ಇಟ್ಕೊಂಡು ಮಾಡಿದಂಥ ಉದಾಹರಣೆ ಇಲ್ಲವೇ ಇಲ್ಲ. ಅಂದರೆ ನಾವು ಜನರಿಗೆ ಎಲ್ಲ ಅವಕಾಶವನ್ನು ಕೊಡೋದಕ್ಕೆ, ಸಮಾನ ಅವಕಾಶಗಳನ್ನು ಸಾಮಾಜಿಕ ಏನು ಹೇಳಿದ ನಿರ್ದೇಶನ ತತ್ವದಲ್ಲಿ ಅದರ ಪ್ರಕಾರ ನಾವು ನಡೀತಾ ಇರೋದ್ರಿಂದ ಜನರ ವಿಶ್ವಾಸ ನಮಗಿದೆ. ಈ ಗ್ಯಾರಂಟಿ ಕೊಟ್ಟಿರೋದು ಕೂಡ ರಾಜಕೀಯ ಓಟ್ಗೋಸ್ಕರ ಅಲ್ಲ. ಸಂವಿಧಾನದಲ್ಲಿ ಪ್ರತಿಯೊಬ್ಬರು ಬದುಕುವಂಥ ಮತ್ತು ದುಡಿಯುವಂಥ ಹಕ್ಕು ಇರಬೇಕು. ಅವ್ರಿಗೆ ಸ್ವಾವಲಂಬನೆ ಮತ್ತು ಸ್ವಾಭಿಮಾನದ ಬದುಕು ಕಟ್ಕೊಡ್ಬೇಕು. ಅದಕ್ಕೇ ಗ್ಯಾರಂಟಿ ಕೊಟ್ಟು ಪ್ರತಿ ತಿಂಗಳು ಒಂದು ಕುಟುಂಬಕ್ಕೆ ನಾಲ್ಕರಿಂದ ಐದು ಸಾವಿರ ಆದಾಯ ಬರಬೇಕು. ಆ ರೀತಿ ಮಾಡಿ ಯಾರೋ ಒಂದು ಒಬ್ಬರ ಮನೆ ಬಾಗಿಲು ಹೋದ್ರೆ ಅನ್ನಕ್ಕೆ ಕೈ ಚಾಚಬಾರ್ದು. ಆ ಥರದ ಐತಿಹಾಸಿಕ ಕೆಲಸ ಮಾಡಿದ್ದೀವಿ. ನಮ್ಮ ಮೋದಿ ವಿರೋಧ ಮಾಡ್ತಿದ್ದವ್ರು ಗ್ಯಾರಂಟಿನ ಈಗ ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತಿದಾರಲ್ಲ.
ಸರಿ.